ಯುವ ips ಅಧಿಕಾರಿ ದುರಂತ ಸಾವು. ಅಧಿಕಾರ ಸ್ವೀಕರಿಸಲು ತೆರಳುತ್ತಿದ್ದ ips ಅಧಿಕಾರಿ ಭೀಕರ ಅಪಘಾತದಲ್ಲಿ ಉಸಿರು ಚೆಲ್ಲಿದ್ದಾರೆ. ಹಾಸನ ಜಿಲ್ಲೆಯ ಕಿತ್ತನಗಡಿ ಬಳಿ ಭೀಕರ ರಸ್ತೆ ಅಪಘಾತದಲ್ಲಿ ಗಂಭೀರ ಗಾಯಗೊಂಡಿದ್ದ ips ಅಧಿಕಾರಿ ಹರ್ಷವರ್ಧನ್ ಸಾವು ಬದುಕಿನ ನಡುವೆ ಹೋರಾಟ ನಡೆಸಿ ಕೊನೆಗೆ ಚಿಕಿತ್ಸೆ ಫಲಕಾರಿಯಾಗದೆ ಇಹಲೋಕ ತ್ಯಜಿಸಿದ್ದಾರೆ. 2022ರ ಯುಪಿಎಸ್ಸಿ ಪರೀಕ್ಷೆಯಲ್ಲಿ 153ನೇ ರ್ಯಾಂಕ್ ಪಡೆದು ಹರ್ಷವರ್ಧನ್ ips ಅಧಿಕಾರಿಯಾಗಿ ಆಯ್ಕೆಯಾದರು. ಮೈಸೂರಿನ ಪೊಲೀಸ್ ಅಕಾಡೆಮಿಯಲ್ಲಿ 4 ವಾರಗಳ ಕಾಲ ಹರ್ಷವರ್ಧನ್ ಟ್ರೈನಿಂಗ್ ಮುಗಿಸಿದ್ರು. ಇನ್ನೇನು ಟ್ರೈನಿಂಗ್ ಮುಗಿಸಿ ಕರ್ತವ್ಯಕ್ಕೆ ಹಾಜರಾಗಬೇಕಾಗಿತ್ತು. ಆದರೆ ಅಲ್ಲಿ ನಡೆದಿದ್ದೇ ಬೇರೆ. ಹರ್ಷವರ್ಧನ್ ಹಾಸನ ಜಿಲ್ಲೆ ಡಿವೈಎಸ್ಪಿಯಾಗಿ ನಿಯೋಜನೆಗೊಂಡಿದ್ರು. ಹೀಗಾಗಿ ಮೈಸೂರಿನಿಂದ ಹಾಸನಕ್ಕೆ ಪೊಲೀಸ್ ಇಲಾಖೆಯ ಜೀಪ್ನಲ್ಲಿ ಬರ್ತಿದ್ದ ವೇಳೆ ಜವರಾಯನ ಅಟ್ಟಹಾಸಕ್ಕೆ ಹರ್ಷವರ್ಧನ್ ಬಲಿಯಾಗಿದ್ದಾರೆ. ಮೈಸೂರಿನಿಂದ ಹಾಸನದತ್ತ ಪೊಲೀಸ್ ಜೀಪ್ ಬರ್ತಾ ಇದ್ದು, ಹಾಸನದ ಕಿತ್ತನಗಿಡಿ ಗ್ರಾಮದ ಬಳಿ ಪೊಲೀಸ್ ಜೀಪ್ ಪಲ್ಟಿಯಾಗಿದೆ. ಅಪಘಾತದಲ್ಲಿ ನೂತನ ips ಅಧಿಕಾರಿ ಹರ್ಷವರ್ಧನ್ ತೀವ್ರ ಗಾಯಗೊಂಡಿದ್ರು. ಕೂಡಲೇ ಹರ್ಷವರ್ಧನ್ ಅವರನ್ನ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಹರ್ಷವರ್ಧನ್ ಅವರ ಪ್ರಾಣ ಉಳಿಸಲು ಡಾಕ್ಟರ್ ಅದೆಷ್ಟೋ ಪ್ರಯತ್ನ ಪಟ್ಟರೂ ಕೂಡ ಯಾವುದೂ ಫಲಿಸಲಿಲ್ಲ. ಕೊನೆಗೆ ಕರ್ತವ್ಯಕ್ಕೆ ಹಾಜರಾಗುವ ಮುನ್ನವೇ ಹರ್ಷವರ್ಧನ್ ಅವರ ಪ್ರಾಣಪಕ್ಷಿ ಹಾರಿಹೋಗಿದೆ.
ಇಬ್ಬರಿಗೂ ತೀವ್ರವಾಗಿ ಏಟಾಗಿದ್ದು ತಲೆ, ಎದೆ ಮತ್ತು ಹೊಟ್ಟೆಗೆ. ಅದರಲ್ಲೂ ಕೂಡ ಹರ್ಷವರ್ಧನ್ ಏನು ರೋಗಿ ಇದ್ದಾರೆ, ಅವರಿಗೆ ತೀವ್ರವಾಗಿ ತಲೆಗೆ, ಎದೆಗೆ, ಹೊಟ್ಟೆಗೆ ಏಟಾಗಿತ್ತು. ತಕ್ಷಣವೇ ನಾವು ಅವರಿಗೆ ಉಸಿರಾಡ್ತಾನೆ ಇರಲಿಲ್ಲ. ಅವ್ರ ತಕ್ಷಣವೇ ನಾವು ಉಸಿರಾಡೋಂಗೆ ಟ್ಯೂಬೆಲ್ಲ ಹಾಕ್ಬಿಟ್ಟು, ವೆಂಟಿಲೇಟರ್ ಹಾಕಿ, ಮತ್ತು BP ಎಲ್ಲ ಹೋಗಿದ್ದಕ್ಕೆ ಔಷಧಿ ಎಲ್ಲ ಕೊಟ್ಬಿಟ್ಟು ನಾವು CT scan ಮಾಡಿದ್ವಿ. ಅದರ ಪ್ರಕಾರ CT scan ಪ್ರಕಾರ ನಮ್ಮ ನ್ಯೂರೋ ಸರ್ಜನ್ ನೋಡಿದ್ದಾರೆ, ಜೊತೆಯಲ್ಲಿ ನಮ್ಮ ಇಂಟೆನ್ಸಿವಿಸ್ಟು ನೋಡಿದ್ದಾರೆ, ನಮ್ಮ ಪೇಷಂಟ್ ಎಲ್ಲರೂ ನೋಡಿದ್ದಾರೆ. CT scan ಪ್ರಕಾರ ಕೂಡ ಅವರಿಗೆ ತೀವ್ರವಾಗಿ ಏಟಾಗಿದ್ದು ಕಂಡು ಬಂತು. ಇವಾಗ ಎಲ್ಲ ರೀತಿಯ ಚಿಕಿತ್ಸೆಯನ್ನು ನಾವು ಕೊಟ್ಟು ಯಾವುದೇ ರೀತಿಯ ಶಸ್ತ್ರಚಿಕಿತ್ಸೆ ಮಾಡುವಂತಹ ಯಾವುದೇ ಒಂದು ಏಟಿರಲಿಲ್ಲ. ಆದರೆ ತಲೆಗೆ ತುಂಬ ಏಟಾಗುವುದರಿಂದ ಅವರಿಗೆ ತುಂಬ ತೊಂದರೆ ಆಗಿತ್ತು. ಆ ಮುಖಾಂತರ ಇಂಡೈರೆಕ್ಟ್ಲಿ ಅದು ಹಾರ್ಟು, ಹೃದಯಕ್ಕೆ ಅಲ್ಲಿಗೆ ಇಲ್ಲಿಗೆ ಅದು ಸಮಸ್ಯೆ ಆಗಿಬಿಟ್ಟು ಕೆಲವೇ ಸಮಯಗಳ ಹಿಂದೆ ಅವರ ಹಾರ್ಟು ಕೂಡ ನಿಂತು ಅವರನ್ನು ನಾವು ಇವಾಗ ಅವರ ಡೆತ್ತನ್ನು ಕೂಡ ನಾವು ಈ ಟೈಮಲ್ಲಿ ಡಿಕ್ಲೇರ್ ಮಾಡ್ತೀವಿ.
ಮೂಲತಃ ಬಿಹಾರ್ ಮೂಲದ ಹರ್ಷವರ್ಧನ್ ಮಧ್ಯಪ್ರದೇಶದ ಸಿಂಗ್ರೂಯಲ್ಲಿ ವಾಸವಾಗಿದ್ರು. ಅಖಿಲೇಶ್ ಕುಮಾರ್ ಸಿಂಗ್ ಹಾಗೂ ಡೋಲಿ ಸಿಂಗ್ ದಂಪತಿಯ ಪುತ್ರನಾಗಿದ್ದು, ಹರ್ಷವರ್ಧನ್ ಸಿವಿಲ್ ಇಂಜಿನಿಯರಿಂಗ್ ಪದವೀಧರರಾಗಿದ್ರು. ಸರ್ಕಾರಿ ಕೆಲಸಕ್ಕೂ ಸೇರಿಕೊಂಡ್ರು. ಆದರೆ ಅವರ ಜೀವನದ ಗುರಿ ಬೇರೆಯೇ ಆಗಿತ್ತು.
ಹೌದು, ಹರ್ಷವರ್ಧನ್ಗೆ ips ಅಧಿಕಾರಿಯಾಗಬೇಕು, ಜನರ ಸೇವೆಯನ್ನ ಮಾಡಬೇಕು ಅನ್ನೋದು ಹರ್ಷವರ್ಧನ್ ಅವರ ಜೀವನದ ಗುರಿಯಾಗಿತ್ತು. ಹೀಗಾಗಿ ಸತತ ಪರಿಶ್ರಮದಿಂದ ಕೇವಲ 26 ವರ್ಷಕ್ಕೆ ips ಅಧಿಕಾರಿಯಾಗಿ ನೇಮಕಗೊಂಡ್ರು. ಆದರೆ ಜನರ ಸೇವೆ ಮಾಡುವಷ್ಟರಲ್ಲಿಯೇ ಹರ್ಷವರ್ಧನ್ ಈ ಲೋಕವನ್ನೇ ಬಿಟ್ಟು ಹೋಗಿದ್ದಾರೆ. ಇನ್ನು ಹರ್ಷವರ್ಧನ್ ಅವರ ಸಾವಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಸಂತಾಪವನ್ನ ಕೂಡ ಸೂಚಿಸಿದ್ದಾರೆ. ಅಪಘಾತದಲ್ಲಿ ಹರ್ಷವರ್ಧನ್ ನಿಧನರಾದ ವಿಷಯ ತಿಳಿದು ದುಃಖವಾಯಿತು. ಅಧಿಕಾರ ಸ್ವೀಕರಿಸಲು ತೆರಳುತ್ತಿದ್ದ ವೇಳೆ ಈ ದುರ್ಘಟನೆ ನಡೆದಿದೆ. ವರ್ಷಗಳ ಕಠಿಣ ಪರಿಶ್ರಮ ಫಲ ನೀಡುವ ಹೊತ್ತಲ್ಲಿ ಹೀಗಾಗಬಾರ್ದಾಗಿತ್ತು. ಹರ್ಷವರ್ಧನ್ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತೇನೆ ಎಂದು ಸಿಎಂ ಸಿದ್ದು ಟ್ವೀಟ್ ಮೂಲಕ ಸಂತಾಪವನ್ನ ಸೂಚಿಸಿದ್ದಾರೆ. ಅದೇನೇ ಇರಲಿ, ನಾವು ಒಂದು ಬಯಸಿದ್ರೆ ದೇವರೇ ಮತ್ತೊಂದನ್ನ ಬಯಸ್ತಾನೆ ಅನ್ನೋದಕ್ಕೆ ಇದೊಂದು ದುರಂತವೇ ಸಾಕ್ಷಿ. ಹರ್ಷವರ್ಧನ್ ಬದುಕಿನ ಬಗ್ಗೆ ಅದೆಷ್ಟೋ ಕನಸನ್ನ ಕಂಡು ಕೇವಲ 26 ವರ್ಷಕ್ಕೆ ips ಅಧಿಕಾರಿಯಾಗಿ ಸಾಕಷ್ಟು ಜನಪರ ಕೆಲಸ ಮಾಡಬೇಕಂತ ಅಂದುಕೊಂಡಿದ್ರು. ಆದ್ರೆ ಕ್ರೂರಿ ವಿಧಿಯಾಟಕ್ಕೆ ಹರ್ಷವರ್ಧನ್ ಭೀಕರ ಅಪಘಾತದಲ್ಲಿ ಬಾರದ ಲೋಕಕ್ಕೆ ಪಯಣಿಸಿದ್ದು ಮಾತ್ರ ದುರಂತವೇ ಸರಿ. Ohileshwari, bureau report, Prajashakti TV, Tumakuru.